ಇದು ಶಬ್ದ ಕೇಳಿಸ್ತು ಅನ್ನುವಂಥದ್ದು
ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಆಗಿದೆ.
ಇನ್ನೂ ಒಬ್ರು ಹಾಸ್ಪಿಟ್ಲಲ್ಲಿ ಹೋಗಿ ತೀರೋಗಿದ್ದಾರೆ.
ಇರುವಂಥದ್ದು.
ಸಿಲಿಂಡರ್ ಸ್ಫೋಟ ಆದರೆ ಒಂದು ಕಿಲೋಮೀಟ್ರ್ವರೆಗೂ ಅಷ್ಟೇ ಶಬ್ದ ಬರಲ್ಲ, ಬೇರೆ ಏನೋ ಇರಬೇಕು ಅಂತಲೇ ನಾವು ಇದು ಮಾಡ್ತಾ ಇರೋದು.
ನಾನೀಗ Wilson Garden Chinnayanpalya ದಲ್ಲಿ ಏನು ನಿಗೂಢ ಸ್ಫೋಟ ಆಯಿತು, ಆ ಸ್ಫೋಟ ನಡೆದಂತಹ ಸ್ಥಳದಲ್ಲಿದ್ದೀನಿ. ಇಲ್ಲಿಯ ನಿವಾಸಿಗಳನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಎಷ್ಟು ಗಂಟೆಗಾಯ್ತು, ನಿಮ್ಗೆ ಯಾವಾಗ ಗೊತ್ತಾಯ್ತು?
ಬೆಳಗ್ಗೆ ಎಂಟು ಗಂಟೆಗೆ ಆಗಿದೆ ಸರ್. ಎಂಟು ಗಂಟೆಯಿಂದ ಇಲ್ಲಿ ಬಂದಾಗಂದು ಆಗಿತ್ತು. ಮಕ್ಕಳನ್ನು ಇಬ್ಬರು ಎತ್ತಿದ್ರೆ ಆ ಮಗು ಒಂದು ಮಗು ಸತ್ತೋಗಿದೆ, ಗಂಡು ಮಗು, ಎಂಟು ವರ್ಷ ಮಗು. ಅವರು ಇವಾಗಂದು ಐದು ಗಂಟೆಗೆ ಇಲ್ಲಿ ತಗೊಂಬರ್ತಾರೆ ಮಣ್ಣು ಮಾಡೋಕ್ಕೆ. ಆಗಿತ್ತು ಅಂತ ಒಬ್ಬರಿಗಂತೂ ಫುಲ್ಲು ಸ್ಕಿನ್ ಔಟ್ ಆಗಿದೆ.
ಅಂದ್ರೆ ಎಲ್ಲಿವರೆಗೆ ಇದು ಶಬ್ದ ಕೇಳಿಸ್ತು ಅನ್ನುವಂಥದ್ದು ಸ್ಫೋಟ ಆದ ನಂತರದಲ್ಲಿ?
ಇದು ಇಲ್ಲಿ ಬಂದು ಪೋತ್ಲಾ ಬಾಗಡನವರು ಇದೆ ಸರ್, ಅಲ್ಲವರು ಕೇಳಿಸಿದೆ.
ಎಷ್ಟು ಕಿಲೋಮೀಟರ್?
ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಆಗಿದೆ ಸರ್, ಅಷ್ಟು ದೂರನೇ ಕೇಳಿಸಿದೆ ಸೌಂಡ್. ಇದು ನಾವು ಏನು ಅಂದ್ಕೊಂಡ್ರಿ, ಏನೋ ಆಗಿರ್ಬೋದು, ಇದು ಪಟಾಕಿ ಹೊಡಿತಾ ಇದ್ದಾರೆ ಅಂದ್ಕೊಂಡು ನಾವು ಅಂದ್ಕೊಂಡ್ರಿ. ಇದನ್ನು ನೋಡಿದೆ ಎಲ್ಲ ಗ್ಲಾಸು ಇಲ್ಲೆಲ್ಲ ಒಡೆದೋಗಿತ್ತು, ಇದೆಲ್ಲ ಆಗಿತ್ತು.
ಏನಾಗಿರ್ಬೋದು ಈ ನಿಗೂಢ ಸ್ಫೋಟಕ್ಕೆ ಕಾರಣ ಏನಾಗಿರ್ಬೋದು, ಏನ್ ಅನ್ಸತ್ತೆ ನಿಮಗೆ?
ಏನಾಗಿದೆ ನಮಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಮಗೇನು ಅರ್ಥ ಆಗಿಲ್ಲ.
ಹ್ಮ್ ಓಕೆ, ಇದಿಷ್ಟು ಸ್ಥಳೀಯ ನಿವಾಸಿಗಳು ಹೇಳುವಂಥದ್ದು. ಹಾಗೆ ನನ್ನೊಂದಿಗೆ ಮತ್ತಷ್ಟು ಸ್ಥಳೀಯ ನಿವಾಸಿಗಳಿದ್ದಾರೆ, ಅವರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಅಂದ್ರೆ ಯಾವಾಗ ನಿಮಗೆ ಗೊತ್ತಾಯ್ತು ಅನ್ನುವಂಥದ್ದು, ಘಟನೆ ನಿಮಗೆ ಯಾವಾಗ ಗೊತ್ತಾಯ್ತು ಅಂತ?
ನಮಗೆ ಬೆಳಗ್ಗೆ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ವಿ. ಸೊ ನಮಗೆ ಬೆಳಗ್ಗೆ ಹತ್ತು ಒಂಬತ್ತುವರೆ ಹತ್ತು ಗಂಟೆಗೆ ಗೊತ್ತಾಗಿತ್ತು. ಫೋನ್ ಮಾಡಿ ಈ ಥರ ಹಿಂಗೆ ಬ್ಲಾಸ್ಟ್ ಆಗಿದೆ, ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು, ಈ ಥರ ಹಿಂಗಾಗಿದೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಒಬ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಇನ್ನೂ ಒಬ್ಬರು ಮಕ್ಕಳನ್ನ, ಇಬ್ಬರು ಮಕ್ಕಳನ್ನ ಅಡ್ಮಿಟ್ ಮಾಡಿದರು. ಅದರಲ್ಲಿ ಒಬ್ಬರು ಇಲ್ಲೇ ಸತ್ತೋಗಿ ತೀರೋಗಿದ್ರು, ಇನ್ನೂ ಒಬ್ಬರು ಹಾಸ್ಪಿಟ್ಲಲ್ಲಿ ಹೋಗಿ ತೀರೋಗಿದ್ದಾರೆ. ಒಟ್ಟು ಇಬ್ಬರು ಸ ತೀರೋಗಿದ್ದಾರೆ. ಇನ್ನೊಬ್ರಿಗೆ ಕೈಗೆ ಬಲವಾಗಿ ಏಟು ಬಿದ್ದಿದೆ, ಅದು ಆಪ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಆರು ಜನ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಅಂದ್ರೆ ಇವತ್ತು ಸ್ವತಂತ್ರ ದಿನಾಚರಣೆ ದಿನ, ಎಲ್ಲರೂ ಕೂಡ ಸಂಭ್ರಮದಲ್ಲಿದ್ರು, ಧ್ವಜಾರೋಹಣ ಮಾಡ್ತಿದ್ರು. ಇನ್ನೊಂದ್ ಕಡೆ ಈ ರೀತಿಯಾದಂತಹ ಬೇಸರದ ಘಟನೆ ನಿಜವಾಗ್ಲೂ ಕೂಡ ಆಗ್ಬಾರ್ದಾಗಿತ್ತು. ಏನ್ ಹೇಳ್ತೀರಿ?
ಸರ್, ಆಗಬಾರ್ದಾಗಿತ್ತು, ಬಟ್ ಅದು ಅಚಾನಕ್ಕಾಗಿ ಆಗಿದೆ. ಇನ್ನು ಮುಂದೆ ಏನಾಗಿದೆ ಏನಿಲ್ಲ ಅಂತ ಪೊಲೀಸವ್ರು ಎನ್ಕ್ವೈರಿ ಮಾಡಿದ್ರೇ ಅದೆಲ್ಲ ಗೊತ್ತಾಗೋದು.
ಗೊತ್ತಾಗುತ್ತೆ. ಓಕೆ, ಅಂದ್ರೆ ಏನ್ ನಿಜವಾಗ್ಲೂ ಏನು ಸಿಲಿಂಡರ್ ಸ್ಫೋಟದಿಂದನೇ ಆಗಿರೋದು ಅಥವಾ ಏನ್ ಕಾರಣ ಇರುವಂತದ್ದು?
ಸರ್, ಸಿಲಿಂಡರ್ ಸ್ಫೋಟ ಆದರೆ ಒಂದು ಕಿಲೋಮೀಟ್ರ್ವರೆಗೂ ಅಷ್ಟು ಶಬ್ದ ಬರಲ್ಲ. ಇಲ್ಲಿ ಆ ಮಟ್ಟಿಗೆ ಶಬ್ದ ಇದೆ ಅಂತ ಹೇಳಿದ್ರೆ ಬೇರೆ ಏನೋ ಇರಬೇಕು ಅಂತಲೇ ನಾವು ಇದು ಮಾಡ್ತಾ ಇರೋದು. ಸೊ ಬಂದು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವ್ರು ಎನ್ಕ್ವೈರಿ ಮಾಡಿ ಎಲ್ಲ ಚೆಕ್ ಮಾಡಿ ಏನಾಗಿದೆ ಏನಿಲ್ಲ ಅಂತ ಅವ್ರು ರಿಪೋರ್ಟ್ ಕೊಟ್ರೇ ನಮಗೆ ಮುಂದಕ್ಕೆ ಏನು ಏನಾಗಿರೋದು ಅನ್ನೋದು ನಮಗೆ ಗೊತ್ತಾಗೋದು.
ಓಕೆ, ಅಂದ್ರೆ ಇವತ್ತು ಆಗಿರುವಂತಹ ಈ ಒಂದು ನಿಗೂಢ ಸ್ಫೋಟ ಇದೆಯಲ್ಲ, ಇಡೀ ಬೆಂಗಳೂರನ್ನೇ ಬೆಚ್ಚಿ ಬಿಡಿಸಿರುವಂತದ್ದು. ನೀವು ಕೂಡ ಅಕ್ಕಪಕ್ಕದ ನಿವಾಸಿ, ಇದಕ್ಕಿಂತ ಮುಂಚೆ ಏನಾದ್ರೂ ಈ ತರದ ಘಟನೆಗಳು ನಡೆದಿತ್ತಾ?
ಸರ್, ಈ ಏರಿಯಾದಲ್ಲಿ ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ಅಂದಾಜು ಎಷ್ಟು ಮನೆಗೆ ಹಾನಿಯಾಗಿರ್ಬೋದು ಅಕ್ಕಪಕ್ಕ?
ಹದಿನಾಲ್ಕರಿಂದ ಹದಿನೈದು ಮನೆಗೆ ಹಾನಿಯಾಗಿದೆ.
ಹಾನಿಯಾಗಿರೋದು. ಓಕೆ, ಇದಿಷ್ಟು ಆ, ನಿವಾಸಿಗಳು ಹೇಳುವಂಥದ್ದು. ಘಟನಾ ಸ್ಥಳದಲ್ಲಿ ಈ ರೀತಿಯಾದಂತಹ ಅಂದ್ರೆ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ವರೆಗೂ ಕೂಡ ಈ ಒಂದು ಸ್ಫೋಟ ಆದಂತಹ ಹಿನ್ನೆಲೆಯಲ್ಲಿ ಶಬ್ದ ಕೇಳಿಸಿದೆ. ಈ ಒಂದು ಸ್ಫೋಟದ ತೀವ್ರತೆಗೆ ಹದಿನೈದು ಮನೆಗಳಿಗೂ ಕೂಡ ಹಾನಿಯಾಗಿದೆ ಅನ್ನುವಂಥದ್ದು ಒಂದು ಕಡೆ. ಇನ್ನೊಂದು ನಿಗೂಢ ಸ್ಫೋಟಕ್ಕೆ ಕಾರಣ ಏನು ಅನ್ನುವಂಥದ್ದು, ಅಂದ್ರೆ ಅನುಮಾನ ಈಗ ಎಲ್ಲರ ಮನಸ್ಸಲ್ಲಿ ಇರುವಂಥದ್ದು. ಇದು ಸಿಲಿಂಡರ್ ಸ್ಫೋಟ ಅಲ್ಲ ಅನ್ನುವಂತಹ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.